ಕೇಂದ್ರ ಸರ್ಕಾರ ರೈತರ ಬಗ್ಗೆ ಚಿಂತನೆ ಮಾಡಬೇಕು: ಶಾಸಕ ಅಪ್ಪಾಜಿ ನಾಡಗೌಡ. ಮುರಾಳದಲ್ಲಿ ತೊಗರಿ ಕೇಂದ್ರ ಆರಂಭ. ಕೇಂದ್ರ ಸರ್ಕಾರ ತೊಗರಿಗೆ 7,550 ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿದೆ. ಇನ್ನೂ ಹೆಚ್ಚಿನ ಬೆಂಬಲ ಬೆಲೆಯನ್ನ ಕೇಂದ್ರ ಸರ್ಕಾರ ಘೋಷಿಸಬೇಕಿದೆ ಎಂದು ಶಾಸಕ, ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಸೋಮವಾರ ತಾಲೂಕಿನ ಹಿರೇಮೊರಾಳ್ ಸಂಗಮೇಶ್ವರ ಪಿಕೆಪಿಎಸ್ ಆವರಣದಲ್ಲಿ ತೊಗರಿ ಕೇಂದ್ರ ಉದ್ಘಾಟಿಸಿ ಅವರು ಮಾತನಾಡಿದರು. ಕೇಂದ್ರ ಬಿಜೆಪಿ ಸರ್ಕಾರ ರಾಜಕಾರಣ ಭಾಷಣವನ್ನ ಮಾಡುವುದನ್ನು ಬಿಟ್ಟು ರೈತರ ಚಿಂತನೆಯನ್ನ ಮಾಡಬೇಕು. ರೈತರಿಗೆ ನ್ಯಾಯಯುತವಾಗಿ ಕನಿಷ್ಠ 10,000 ರೂಪಾಯಿ ಬೆಂಬಲ ಬೆಲೆ ನೀಡಬೇಕು. ನಾವು ರಾಜ್ಯ ಸರ್ಕಾರ ನಮ್ಮ ಪಾಲಿನ ವಂತಿಕೆಯನ್ನ ನೀಡುತ್ತೇವೆ ಎಂದರು. ರಾಜ್ಯ ಸರ್ಕಾರ ರೈತರಿಗೆ 450 ರೂಪಾಯಿ ಬೆಂಬಲ ಬೆಲೆ ನೀಡುತ್ತಿದೆ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಸಿಎಂ ಅವರ ಮೇಲೆ ನಾವು ಸಹ ಹೆಚ್ಚಿನ ಬೆಂಬಲ ಬೆಲೆಗಾಗಿ ಒತ್ತಡ ಹಾಕುತ್ತೇವೆ, ಬಜೆಟ್ನಲ್ಲಿ ಚರ್ಚೆ ಮಾಡುತ್ತೇವೆ ಎಂದರು.
ಬೆಂಬಲ ಬೆಲೆ ಈಗ 6,000 7,000, ಸಾರಿ, 7,550 ರೂಪಾಯಿ ಈಗ ಫಿಕ್ಸ್ ಆಗಿದೆ.
ಇಲ್ಲ, 7,550. 7,550.
ಸೊ ಈಗ ಮಾರ್ಕೆಟ್ ರೇಟ್ಗಿಂತ ಕಡಿಮೆ ಆದಂಥ ಸಂದರ್ಭದಲ್ಲಿ ನಾವು ಇವನ್ನ ತೊಗರಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದೆ. ರಾಜ್ಯ ಸರ್ಕಾರ ಇವತ್ತು ನಮ್ಮಲ್ಲಿ 13 ಕೇಂದ್ರಗಳಿಗೆ ಅನುಮತಿ ಕೊಟ್ಟಿದ್ದಾರೆ ಮುದ್ದೇಬಿಹಾಳ ತಾಲೂಕಲ್ಲಿ. ಅವಶ್ಯಕತೆ ಬಿದ್ದರೆ ಇನ್ನೂ ಹೆಚ್ಚಿನ ಕೇಂದ್ರಗಳನ್ನು ಕೂಡ ಪ್ರಾರಂಭ ಮಾಡ್ತೇವೆ. ರೈತರಿಗೆ ಸಂಕಟದಿಂದ ಪಾರು ಮಾಡಲಿಕ್ಕೆ ನೋಡಿ, 10,500 11,000 ಇದ್ದಂಥ ತೊಗರಿ ಬೆಳೆ ಇವತ್ತು ಏಕದಮ್ ಕುಸಿತ ಆಗಿದೆ. ಇದಕ್ಕೆ ಕಾರಣಗಳು ಏನನ್ನೋದು ಎಲ್ಲ ಜಗತ್ತಿಗೆ ಗೊತ್ತಿದ್ದಂಥ ವಿಷಯ. ಒಂದು ಕಡೆ ಒಂದು ಸಲ ಹೇಳ್ತಾರೆ, ಹೋದ ಸಲ ಹೇಳಿದರು, ಇಲ್ಲ ಇಲ್ಲ ನಮ್ಮ ದೇಶದಲ್ಲೇ ತೊಗರಿ ಬೆಳೆನೇ ಕಡಿಮೆ ಆಗಿದೆ, ನಾವು ಆಮದು ಮಾಡಬೇಕು ಅನ್ನುವಂಥದ್ದು ಒಮ್ಮೆ ಹೇಳ್ತಾರೆ. ಈ ಸಲ ಮೊದಲಿದ್ದಂಥ ತೊಗರಿ ಬೆಂಬಲ ಇದು ಬೆಲೆ ಏನಿದೆ ಏಕದಮ್ ಕುಸಿತ ಆಗ್ತೈತೆ. ಯಾಕಂದರೆ ತೊಗರಿ ಜಾಸ್ತಿ ಬೆಳೆದಾರೆ. ನಮ್ಮಲ್ಲೇ ಇವತ್ತು ಶೇಕಡ ಮೊದಲು ಬೆಳೆಯುವಂಥ ತೊಗರಿ ಕ್ಷೇತ್ರ ಇವತ್ತು ಅರ್ಧದಷ್ಟಿಲ್ಲ, ಅರ್ಧದಷ್ಟಿಲ್ಲ. ಅದೇ ರೀತಿಯಾಗಿ ಗುಲ್ಬರ್ಗಾದಲ್ಲಿ ಕಡಿಮೆ ಆಗಿದೆ. ಎಲ್ಲ ಕಡೆ ತೊಗರಿ ಬೆಳೀತಕ್ಕಂಥ ಪ್ರದೇಶ ಕಡಿಮೆ ಆಗಿದೆ. ಮತ್ತು ಇವರು ಭಾರತ ದೇಶದಲ್ಲಿ ಇವತ್ತು ತೊಗರಿ ಆಮದು ಹೆಚ್ಚಾಗಿದೆ ಅನ್ನುವಂಥ ಮಾತಾಡ್ತಾರೆ. ಇದು ಏನು ಅರ್ಥ ಮಾಡ್ಕೋಬೇಕು ಗೊತ್ತಿಲ್ಲ. ರಾಜಕಾರಣ ಮಾಡೋದು ಬದಲಾಗಿ ರೈತರ ಚಿಂತನೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ ಆಗಬೇಕು. ಕೇವಲ ಭಾಷಣದಿಂದ ಹೊಟ್ಟೆ ತುಂಬೋದಿಲ್ಲ. ನಾವು ಜನಕ್ಕೆ ಏನು ನ್ಯಾಯಯುತವಾದಂಥ ಬೆಳೆದಂಥ ಬೆಂಬಲ ಬೆಲೆ ಕೊಡಬೇಕಾಗಿದೆ. ಅದು ಕನಿಷ್ಠ ಪಕ್ಷ 10,000 ಆದರೂ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ನಮ್ಮ ಪಾಲಿನ ವಂತಿಕೆ ಏನು ಕೊಡಬೇಕು ನಾವು ಕೊಟ್ಟೇ ಕೊಡ್ತೀವಿ.
450 ರೂಪಾಯಿ ಕೊಟ್ಟರು ಸರ್. 450.
ಅವ್ರು ಎರಡನೇ ಮಾತಿಲ್ಲ, ಮುಖ್ಯಮಂತ್ರಿ ಅವ್ರು ಹೇಳಿದ್ದಾರೆ ಈಗಾಗಲೇ. ನಮ್ಮ ಪಾಲಿನ ಅಲ್ಲ, ಈಗ ನಮಗೆ ಪ್ರಪೋರ್ಷನೇಟ್ ಇರ್ತೈತೆ ಅದು, ಆ ಪ್ರಕಾರವಾಗಿ ಕೊಟ್ಟಿದ್ದಾರೆ.
ಈ ರಾಜ್ಯ ಸರ್ಕಾರ ಎಷ್ಟು ಕೊಡ್ಬೋದು ಸರ್ ಕೊಟ್ರೆ ಈಗ? ಹಾಂ ಸರ್.
ಇನ್ನೂ ಚರ್ಚೆ ಮಾಡ್ತೀರಿ, ಬಜೆಟ್ನಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಆಗ್ತೈತೆ. ಆ ನಂತರ ಮುಖ್ಯಮಂತ್ರಿ ಮೇಲೆ ಒತ್ತಡ ಖಂಡಿತವಾಗಿ ರೈತರಾದಂಥವ್ರು ನಾವೆಲ್ಲರೂ ಒತ್ತಡ ತರ್ತೇವೆ, ತಂದು ಬೆಂಬಲ ಬೆಲೆಯನ್ನು ಸ್ವಲ್ಪ ಮಟ್ಟಿಗೆ ಇನ್ನೂ ಹೆಚ್ಚು ಮಾಡಿ ಅಂತ ಹೇಳ್ತೀವಿ. ಆದರೆ ಕೇಂದ್ರ ಸರ್ಕಾರದ ನೀತಿ ಇರೋದ್ರಿಂದ ಇದು ಬೆಂಬಲ ಬೆಲೆ ಅವ್ರು ಘೋಷಣೆ ಮಾಡಬೇಕು, ಅದರ ನಂತರ ನಮ್ಮ ಕಾಂಟ್ರಿಬ್ಯೂಷನ್ ಏನು ಅನ್ನೋದನ್ನು ತೀರ್ಮಾನ ತೊಗೋಬೇಕು. ಹೆಚ್ಚು ರೈತರಿಗೆ ಅನುಕೂಲ ಮಾಡಿ ಕೊಡುವಂಥ ಸಾಧ್ಯತೆ ಇದ್ದರೆ, ನಮ್ಮ ಹಣಕಾಸಿನ ಪರಿಸ್ಥಿತಿ ಮುಖ್ಯಮಂತ್ರಿಯವ್ರು ಕನ್ವಿನ್ಸ್ ಆದರೆ ಖಂಡಿತವಾಗಿ ರೈತರಿಗೆ ಸಹಾಯ ಮಾಡ್ತಾರೆ, ಹೆಚ್ಚು ಸಹಾಯ ಮಾಡುವಂಥದ್ದಕ್ಕೆ ಮುಂದಾಗ್ತದೆ. ನಾವು ಒತ್ತಾಯ ಮಾಡ್ತೀವಿ. ನಾವು 450 ರೂಪಾಯಿ ನಾವು ಕೊಡ್ತಾ ಇದ್ದೀವಿ ಅಂದರೆ ಅದು ಆಲ್ಮೋಸ್ಟ್ 500 ರುಪೀಸ್ ಅಂತ ಇಟ್ಕೊಳ್ರಿ, ಆಲ್ಮೋಸ್ಟ್ 500 ರೂಪಾಯಿವರೆಗೂ ಬರ್ತೈತೆ ಖರ್ಚು. ನಮ್ಮ ಎಸ್ಟಾಬ್ಲಿಷ್ಮೆಂಟ್ ಚಾರ್ಜಸ್ಸು, ಸೊಸೈಟಿ ಖರ್ಚು ಎಲ್ಲ ಹಿಡಿದ್ರೆ 500 ರೂಪಾಯಿವರೆಗೂ ಬೆಂಬಲ ಬೆಲೆ ಕೊಟ್ಟಂಗೆ ಆಗ್ತದೆ. ನಾವು ಇನ್ನೂ ಅದನ್ನು ಸ್ವಲ್ಪ ಜಾಸ್ತಿ ಮಾಡಿರಿ ಅಂತ ಹೇಳ್ತೀವಿ. ಈಗ ಅವ್ರು 10,000 ರೂಪಾಯಿ ಬೆಂಬಲ ಬೆಲೆ ಕೊಟ್ಟರೆ ಆಟೋಮೆಟಿಕ್ಲಿ ನಮ್ಮದು 1,000 ರೂಪಾಯಿ ನಾವು ಕೊಡಬೇಕಾಗುತ್ತೆ ರಾಜ್ಯ ಸರ್ಕಾರ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು. ಈಗ ತೊಗರಿ ಬೆಳೆದಂಥ ನಾವು ತೊಗರಿಯನ್ನು ಕೇವಲ ಕರ್ನಾಟಕದವ್ರು ಮಾತ್ರ ಇದನ್ನು ಕನ್ಸ್ಯೂಮ್ ಮಾಡೋದಿಲ್ಲ, ಇಡೀ ದೇಶದ ವ್ಯಾಪಕವಾಗಿ ತೊಗರಿ ಈ ಬೇಳೆಯನ್ನು ಊಟ ಮಾಡ್ತಾರೆ. ಅದಕ್ಕೆ ಈ ದಾಲ್ is a high protein, ಇದು ಹೈ ಪ್ರೋಟೀನ್ ಕಂಟೆಂಟ್. ಮತ್ತು ನೀವು ಅದಕ್ಕೂ ಕೂಡ ಮೀನಾಮೇಷ ಮಾಡಿದರೆ ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈ ವೇಳೆ ಸಂಗಮೇಶ್ವರ ಪಿಕೆಪಿಎಸ್ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್, ಉಪಾಧ್ಯಕ್ಷ ಚಂದ್ರಶೇಖರ್ ರಾಮೋಡ್ಗಿ, ಊರಿನ ಗಣ್ಯರಾದ ಪ್ರಸನ್ನ ಕುಮಾರ್ ಜಾಗೀರ್ದಾರ್, ಸುನಿಲ್ ಕುಮಾರ್ ಜಾಗೀರ್ದಾರ್, ಕಲ್ಲಣ್ಣ ಪ್ಯಾಟಿ, ಪನಯ್ಯ ಹಿರೇಮಠ, ಆದಪ್ಪ ರಾಮೋಡ್ಗಿ, ಗಿರೀಶ್ ಲಿಂಗದಳ್ಳಿ, ಮೆಹಬೂಬ್ ಮುಲ್ಲಾ, ಗೌಡಪ್ಪ ಯಾಳ್ವಾರ, ಬಾಬು ಮುಲ್ಲಾ, ಸದಸ್ಯರಾದ ಕೂಡ್ಲಪ್ಪ ಹಿರೇಗೌಡರ, ಬಾಬು ಮುಲ್ಲಾ, ಸಂಗನ್ ಬೋಬಿ, ನರಸಪ್ಪ ದನೂರು, ಸುರೇಶ್ ಕಿರ್ಶಾಳ್, ಸಿದ್ದರಾಯ ಬಿರಾದಾರ್, ಶಂಕರಗೌಡ ಸಿದ್ದರೆಡ್ಡಿ, ಮುಖ್ಯ ಕಾರ್ಯನಿರ್ವಾಹಕ ಎಬಿ ಬಾಗೇವಾಡಿ, ಸಿಬ್ಬಂದಿಗಳಾದ ರುದ್ರೇಶ್ ರಾಮೋಡ್ಗಿ, RS Biradar, Jagadish Bagewadi, Shrishail Bovi, MK Nagarabet, Chandrashekhar Kammar ಸೇರಿದಂತೆ ಗ್ರಾಮದ ಹಿರಿಯರು, ಗಣ್ಯರು, ಮುಖಂಡರು ಭಾಗವಹಿಸಿದ್ದರು.